ಬಡವರ ಕೂಗು ಕೇಳದ ಸರ್ಕಾರಕ್ಕೆ, ಹಕ್ಕುಪತ್ರ ಕೊಡದ ಸರ್ಕಾರಕ್ಕೆ, ಹಕ್ಕುಪತ್ರ ಕೊಡದ ಸರ್ಕಾರಕ್ಕೆ.
ಭೀಮ ಸಂಘಟನೆಗಳ ಮಹಾ ಒಕ್ಕೂಟಕ್ಕೆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಡವರ ಕೂಗು ಕೇಳದ
ಅಂದ್ರೆ ಸ್ಲಂ ನಿವಾಸಿಗಳು ಅಂದ್ರೆ ಗುಡಿಸಲಲ್ಲಿ ವಾಸ ಮಾಡೋಂಥ ಜನ ಕಾವೇರಿ ನೀರು ಕುಡಿಬಾರ್ದ? 210 ಹಳ್ಳಿಗೆ ನೀರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ನಾವೇನು ನೀವು ನಿಮ್ಮ ಲಂಚದ ಹಣದಲ್ಲಿ ಭಾಗ ಕೇಳ್ತಾ ಇಲ್ಲ. ಕನಿಷ್ಠ ನಾವು ಈ ದೇಶದ ಪ್ರಜೆ, ಇಲ್ಲಿ ವಾಸ ಮಾಡ್ತಾ ಇದ್ದೀನಿ, ನನಗೆ ಕುಡಿಯೋ ಕಾವೇರಿ ನೀರು ಕೊಡೋಕೆ ನಿಮ್ಮ ಕಾಯಿಲೆ ಅಂತ ಕೇಳ್ತಾ ಇರೋದು. ನಾವು ಮನುಷ್ಯರು, ದಿನ ಬೆಳಗಾದ್ರೆ ಕಕ್ಕಸ್ ನೀರಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಎದ್ರೆ ಆ ನೀರನ್ನು ತುಳ್ಕೊಂಡು ಓಡಾಡಬೇಕು. ನೀವು ಮಾತ್ರ ಸೋಪ್ ಹಾಕಿ ಸ್ಯಾನಿಟೈಸ್ ಮಾಡ್ಕೊಂಡು ಓಡಾಡ್ತಾ ಇದೀವಲ್ಲ, ಆ ಜನ ಮನುಷ್ಯರಲ್ವಾ? ನಿಮ್ಮ ಕಣ್ಣಿಗೆ ಅವ್ರು ಮನುಷ್ಯರ ಥರ ಕಾಣ್ತಾ ಇಲ್ವಾ? ಅವ್ರು ಕಾವೇರಿ ನೀರು ಯಾಕೆ ಕೊಡಬಾರ್ದು? ದಿನ ಬೆಳಗಾದ್ರೆ ಶೌಚಾಲಯಗಳು ತುಂಬಿ ತುಳುಕ್ತಾ ಇವೆ. ನಾವೆಲ್ಲಿ ಈಗ ನಾವು ಕರ್ನಾಟಕದ ಗಡಿ ಭಾಗದಲ್ಲಿಲ್ಲ, ಬೆಂಗಳೂರಿನ ವಿಧಾನಸೌಧದಿಂದ ಕೂಗಳತೆ ದೂರದಲ್ಲಿರುವಂಥ ಜನರ ಸಮಸ್ಯೆ ನೀವು ಬಗೆಹರಿಸಕ್ಕಾಗಿಲ್ಲ ಅಂದ್ರೆ ಇವತ್ತು ಬಿಜೆಪಿ ಸರ್ಕಾರ ಲೂಟಿ ಮಾಡ್ಕೊಂಡು ಕೊಳ್ಳೆ ಹೊಡ್ಕೊಂಡು ಹೊಂಟೋಯ್ತು. ನಿಮ್ಮನ್ನು ಅದೇ ಥರ ಜನ ಕಳಿಸ್ತಾರೆ ಮನೆಗೆ. ನೀವು ಎಚ್ಚೆತ್ಕೋಬೇಕು. ಕನಿಷ್ಠ ಇವತ್ತು ಏನು ಚನ್ನಪಟ್ಟಣ ಚುನಾವಣೆಯಲ್ಲಿ ನೀವು ಗೆದ್ದಿದ್ದೀರಿ, ಆ ಮರ್ಯಾದೆ ನೀವು ಉಳಿಸ್ಕೋಬೇಕು. ಜನರು ನಿಮ್ಮನ್ನ ಇನ್ನೂ ಒಂದು ಸ್ವಲ್ಪ ದಿವಸ ಇವರು ಬುದ್ಧಿ ಕಲಿತಾರೆ ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಓಟ್ ಹಾಕಿ ಚೇರಲ್ಲಿ ಕುಂಡಿಸಿದ್ದಾರೆ. ಕನಿಷ್ಠ ನೋಡಿ, ನಾವೀಗ ಹೇಳಕ್ ಬಂದಿರುವಂಥದ್ದು ಸ್ವಾಮಿ, 24 ಜನ ಗುಲ್ಬರ್ಗಾದಲ್ಲಿ ಕಂಡಕ್ಟರ್ಗೆ ಬೆಂಗಳೂರಲ್ಲಿ ಸ್ಲಂ ಬೋರ್ಡ್ ಮನೆ ಬೇಕಾ? ಅವನು ವಾಸನೇ ಇಲ್ಲ. ಇಬ್ಬರು ಡ್ರೈವರು ಕಂಡಕ್ಟರ್ಗಳು ಗುಲ್ಬರ್ಗದಿಂದ ಬಂದು ಬೆಂಗಳೂರಲ್ಲಿ ಮನೆ ತಗೊಂಡಿದ್ದಾರೆ.
ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ.
ನಾವು ಇಲ್ಲಿ ಸ್ಲಮ್ಮಲ್ಲಿ ಡಾಕ್ಯುಮೆಂಟ್ ಇಟ್ಕೊಂಡು ಕೇಳ್ತಾ, ಆಧಾರ್ ಕಾರ್ಡ್ ಇದೆ, ಎಲೆಕ್ಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಆ ಜನಕ್ಕೆ ನಾವು ನಿಮಗೆ ಮನೆ ಕೊಡಿ ಅಂತ ಕೇಳಿದ್ರೆ ಕಣ್ಣು ಕಾಣಲ್ಲ. ಗುಲ್ಬರ್ಗಾದಲ್ಲಿ ಇರುವಂಥ ಕಂಡಕ್ಟ್ರು, ಇನ್ನೆಲ್ಲೋ ಇರುವಂಥ ಡ್ರೈವರ್ಗೆ ಮನೆ ಕೊಡಕ್ಕೆ ನಿಮ್ಗೆ ದುಡ್ಡು ಎಷ್ಟು ಲಕ್ಷ ತಗೊಂಡ್ರಿ? ಈ ಮೊದಲಿದ್ದಂಥ ಅಧಿಕಾರಿಗಳು ಇವತ್ತು ಆತ ಸ್ಲಂ ಬೋರ್ಡಲ್ಲಿ ನಡೀತಾ ಇರೋದಿದೆ, 2 ಲಕ್ಷ ಕೊಟ್ಟರೆ ನಿಮ್ಗೆ ಮನೆ ಸಿಗುತ್ತೆ. ಒಬ್ಬ ಚನ್ನಸಂದ್ರದಲ್ಲಿ ಶ್ರೀನಿವಾಸ್ ಅಂತಿದ್ದಾನೆ, ಚನ್ನಸಂದ್ರದಲ್ಲಿ 4 ಮನೆ ಮಾರಿದ್ದಾನೆ, ಒಂದು ಮನೆಗೆ ಅವನಿಗೆ ಹಕ್ಕುಪತ್ರ ಬಂದಿದೆ. ಈಗ ಮಾರತ್ತಹಳ್ಳಿಯಲ್ಲಿ ಬಂದು 3 ಮನೆ ಮಾರಾಟ ಮಾಡಿ ಒಂದು ಮನೆಯನ್ನ ಯಾರಿಗೂ ಅವನು ಬೇಕಾದವನು ಕೊಡಿಸಿದ್ದಾನೆ. ಇದು ನಡೀತಾ ಇರೋದು. ಅಷ್ಟೇ ಅಲ್ಲ, ಪೊಲೀಸ್ ಠಾಣೆಗಳು ಸತ್ತೋಗಿವೆ. HAL police ಠಾಣೆಯಲ್ಲಿ 3 ಹೊಯ್ಸಳ ವ್ಯಾನ್ನ ಕರ್ಕೊಂಬಂದು ಕೂಲಿ ಮಾಡೋ ಬಡವರು ಕೆಲ್ಸಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ 10 ಮನೆಗೆ ಬೀಗ ಹೊಡಿತಾನೆ ಅಂದ್ರೆ ನಮ್ಮ ಪೊಲೀಸ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಬಡವರ ಪರ ಎಷ್ಟು ಕಾಳಜಿ ಇದೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. 10 ಮನೆಗೆ ಒಂದೇ ದಿವಸ ಬೀಗ ಹೊಡೆದವನೇ. ನಾವು ರಾತ್ರಿ 9 ಗಂಟೆಯಲ್ಲಿ HL police station ಮುಂದೆ ಧರಣಿ ಮಾಡಿದೀವಿ. ಸ್ವಾಮಿ, ಕಣ್ಣು ಕಾಣಲ್ವಾ? ಆಮೇಲೆ ಇನ್ಯಾವನೋ ಬರ್ತಾನೆ, ನಕಲಿ ಹಂಚಿಕೆ ಪತ್ರ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿಸ್ತಾನೆ. ಅದರಲ್ಲಿ ಇಂಜಿನಿಯರ್ ಸೈನೇ ಇಲ್ಲ, ಹಂಚಿಕೆ ಪತ್ರ ಅಂತ ಮೇಲೆ ಬರ್ತಿದೆ, ಸಹಿ ಯಾರ್ದು ಇಲ್ಲ. ಈ ಥರದ್ದು ಒಂದು ಹಗಲು ದರೋಡೆ ನಡೀತಾ ಇದೆ ಸ್ವಾಮಿ. ಬೆಂಗಳೂರು ನಗರದಲ್ಲಿ ನೀರ್ ಮಾಫಿಯಾ ನಡೀತಾ ಇದೆ. 1,000 ರೂಪಾಯಿ ಯಾವನೋ ಒಬ್ಬ ಪ್ರೈವೇಟ್ನವನು ಇರ್ತಾನೆ, ಅವನು ಯಾವುದೋ ಒಂದು ಪಕ್ಷದ ಲೀಡರ್ ಇರ್ತಾನೆ, ಅವನೇ ಇಡೀ ಸ್ಲಮ್ಗೆಲ್ಲ ನೀರು ಸಪ್ಲೈ ಮಾಡ್ಬೇಕು. ನೀರ್ ಮಾಫಿಯಾ ಇದನ್ನ ಕಂಟ್ರೋಲ್ ಮಾಡಕ್ ಸರ್ಕಾರದಲ್ಲಿ ತಾಕತ್ತಿಲ್ವಾ? ನೀವು ಬಡವರ ಪರ ಕಾಳಜಿ ಇದ್ರೆ ಇದನ್ನೆಲ್ಲ ಯಾಕೆ ಅವಾಯ್ಡ್ ಮಾಡಬಾರ್ದು? ಈ ಥರದ್ದು ದಿನ ಬೆಳಗಾದ್ರೆ ಬಡವರ ಶೋಷಣೆ ನಡೀತಾ ಇದೆ, ದಿನ ಬೆಳಗಾದ್ರೆ ಬಡವರು ರಕ್ತನ ಕುಡಿತಾ ಇದ್ದಾರೆ, ದಿನ ಬೆಳಗಾದ್ರೆ ಬಡವರು ಮನೆಗಳನ್ನ ಖಾಲಿ ಮಾಡಿಸ್ತಾ ಇದ್ದಾರೆ. ಪೊಲೀಸ್ನವರಂತೂ ಯಾರು ದುಡ್ಡು ಕೊಟ್ಟರೆ ಅವ್ರ ಪರ ಕೆಲಸ ಮಾಡ್ತಾ ಇದ್ದಾರೆ. ನಾವು ದುಡ್ಡು ಇಲ್ಲದೆ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಂಗಿಲ್ಲ. ತಿರುಗಿ ಮಾತಾಡಿದ್ರೆ ದಲಿತನೇ ಗೃಹ ಮಂತ್ರಿ ಅಂತ ಹೇಳ್ತಾರೆ. ಇಂಥ ಅಪ್ರಯೋಜಕರು ಇರೋ ಸರ್ಕಾರದಲ್ಲಿ ಬಡವ್ರಿಗೆ ನ್ಯಾಯ ಸಿಗುತ್ತಾ? ನಾವು ಕೇಳೋದಿಷ್ಟೇ, ಇಲ್ಲಿ ಶತಾಯ ಗತಾಯ ನಾವು ವಾಸ ಮಾಡೋ ಮನೆಗೆ ಹಕ್ಕುಪತ್ರ ಕೊಡಬೇಕು. ಎಲ್ಲೋ ಎಲ್ಲೋ ಬಾಡಿಗೆ ಕೊಟ್ಟು ನೋಡಿ, ಈಗ ನೋಡಿ, ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಆಶ್ರಯ ಯೋಜನೆ ಅಂತಂದ್ರು. ಆ ಯೋಜನೆ ಯಾಕೆ ರದ್ದಾಯ್ತು ಅಂದ್ರೆ, ಬರೀ ಅವ್ರ ಚೇಲಾಗಳಿಗೆ ಬಾಲಗಳಿಗೆ ಎಷ್ಟು ಬಾಡಿಗೆ ಅವ್ರಿಗೆ ಬರ್ತಾ ಇರ್ತದೆ, ಅಂಥವ್ರಿಗೆ ಕಾಂಗ್ರೆಸ್ನವರು ಆಶ್ರಯ ಯೋಜನೆ ಮನೆ ಕೊಟ್ಟರು. ಈಗ ನಡೀತಾ ಇರೋದು ಸ್ಲಂಬೋರ್ಡ್ ಮನೆಗಳಲ್ಲೂ ಅದೇ. ಏನು MLA ಚೇಲಾಗಳು ಯಾರು ಇರ್ತವೆ, ಕೆಲವರು ಉಳ್ಳೋರ್ಗೇನೆ ಮನೆಗಳು ಸಿಗ್ತವೆ. ಅವನೇನ್ ಮಾಡ್ತಾನೆ, ಅಲ್ಲಿ ಬಂದು ವಾಸ ಮಾಡಲ್ಲ, ಬಾಡಿಗೆ ಕೊಟ್ಬಿಟ್ಟು ಇನ್ನೆಲ್ಲೋ ಇರ್ತಾನೆ. ನಾವು ಕೇಳೋದಿಷ್ಟೇ, ಯಾವನು ಸ್ಲಮ್ಮಲ್ಲಿ ವಾಸ ಮಾಡ್ತಾನೆ ಅಂತವನಿಗೆ ಮನೆ ಕೊಡಿ. ಅದನ್ನು ಬಿಟ್ಬಿಟ್ಟು ಯಾವನವನಿಗೋ ಬಾಡಿಗೆ ಕೊಡೋರ್ಗೆಲ್ಲ ದಯವಿಟ್ಟು ಇದನ್ನ ಶತಾಯಗತಾಯ ನಿಲ್ಲಿಸಬೇಕು. ನಾವು ಇವತ್ತು ಒಂದಿನದ ಧರಣಿಗಲ್ಲ, ನಮ್ಮ ಬೇಡಿಕೆಗಳು ಈಡೇರೋ ತನಕ. ನೋಡಿ, ಈಗ ಉತ್ತರಹಳ್ಳಿಯಲ್ಲಿ 30,000ರಿಂದ 40,000 ಬಿಲ್ ಕೊಟ್ಟಿದ್ದಾರೆ, ಇಲ್ಲಾಂದ್ರೆ ನಿಮ್ಮ ಮನೆ ಕರೆಂಟ್ ಕಟ್ ಮಾಡ್ತೀವಿ. ಈ ಥರದ್ದು ಅನೇಕ ಸಮಸ್ಯೆಗಳಿವೆ, ಅವನ್ನೆಲ್ಲ ಬಗೆಹರಿಸಬೇಕು ಅಂತ ಇಲ್ಲಿ ಕೂತಿದ್ದೇವೆ.
ಜೈ ಭೀಮ್! ಜೈ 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 ಭೀಮ್! ಮನವಿ ಪತ್ರನ ಸ್ವೀಕರಿಸಿದಂತ ಮನೆ ಆಯುಕ್ತರು ಮಾತಾಡಬೇಕಾಗಿ ವಿನಂತಿ.
ಈ ದಿನ ಮುಖ್ಯವಾಗಿ ಕೊಳಗೇರಿ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ನಿವಾಸಿಗಳಿಗೆ ಒಂದು ಹಕ್ಕುಪತ್ರ ನೀಡೋದು, ಎರಡನೇದಾಗಿ ವಸತಿ ಕಲ್ಪಿಸೋದು, ಮೂರನೇದಾಗಿ ಮೂಲಭೂತ ಸೌಕರ್ಯಗಳನ್ನು ನೀಡೋದ್ರ ಬಗ್ಗೆ ತಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ.
ಘನ ಸರ್ಕಾರವು ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ನೀಡಲು ಆದೇಶ ಮಾಡಿದ್ದು, ಅದರಲ್ಲಿ ಈ ತಿಂಗಳ ಈ ವರ್ಷದ ಅಕ್ಟೋಬರ್ ಒಳಗಡೆ ಹಕ್ಕುಪತ್ರ ನೀಡಲು ನಿರ್ದೇಶನವಿತ್ತು. ಅದರ ಪ್ರಕಾರ ನಮ್ಮ ಸ್ಲಂ ಬೋರ್ಡ್ನಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಇರುವಂತಹ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡಿ ಎಲ್ಲಾ ಕಡೆ ಸರ್ವೆ ಮಾಡಿಸಿ ಹಕ್ಕುಪತ್ರ ನೀಡುವಂತ ಕ್ರಮ ಆಗಿದೆ. ಆದ್ರೆ ಅದು ಪೂರ್ಣ ಆಗಿಲ್ಲ. ಸೊ ಇದನ್ನ ನಾನು ಹೊಸದಾಗಿ ಬಂದ ಮೇಲೆ ಮಾನ್ಯ ಅಧ್ಯಕ್ಷರು, ಚೇರ್ಮನ್ ಅವ್ರಿಗೂ ಸಹ ಈ ವಿಷಯವನ್ನ ಮನಗೊಂಡು ನಾವು ಮಂಡಳಿಯಲ್ಲಿ ಈ ಬಗ್ಗೆ ನಿರ್ಣಯ ಮಾಡಿ ಇದಕ್ಕಾಗಿ ಬಡ್ಜೆಟ್ಟು ಮತ್ತೆ ಮಾನವ ಸಂಪನ್ಮೂಲವನ್ನ ನಾವು ನೀಡೋದಕ್ಕೆ ಮಂಡಳಿಯಲ್ಲಿ ನಿರ್ಣಯ ಆಗಿ ಈಗಾಗಲೇ ಆದೇಶವನ್ನ ನೀಡಿದ್ದೀವಿ. ಇದು ಕಳೆದ ಒಂದು ವಾರದ ಹಿಂದೆ, ಇಲ್ಲಿ ತನಕ ಹಿಂದೆ ಕೊಟ್ಟಿದ್ದ ಆದೇಶವನ್ನ ಮುಗಿದಿತ್ತು. ಅದರಲ್ಲಿ ಈ ಹಕ್ಕುಪತ್ರ ನೀಡೋದು ಪೂರ್ಣಗೊಂಡದೇ ಇರೋದ್ರಿಂದ ಇದನ್ನ ಮುಂದುವರಿಸಿ 6 ತಿಂಗಳಲ್ಲಿ ಈ ಸರ್ವೆ ಮಾಡಿ ಎಲ್ಲಿ ಸರ್ಕಾರಿ ಜಮೀನಿದೆ ಮತ್ತು ಸ್ಥಳೀಯ ಸಂಸ್ಥೆಗಳ ಜಮೀನಿದೆ, ಎಲ್ಲಿ ಅದು ನಮಗೆ ಡಿಕ್ಲೇರ್ ಆದ ತಕ್ಷಣ ಅದರ ಹಕ್ಕು ಸೌಮ್ಯತೆಯನ್ನ ಸರ್ಕಾರಕ್ಕೆ ಬರುತ್ತೆ ಅಂತ ಜಮೀನುಗಳಲ್ಲಿ ನಾವು ಹಕ್ಕುಪತ್ರವನ್ನು ನೀಡಕ್ಕೆ ಈಗ ನಿರ್ದೇಶನ ನೀಡಿದ್ದೀವಿ. ಪ್ರತಿ ಜಿಲ್ಲೆಗೂ 3-3 ಟೀಮ್ ನೀಡಿದ್ದೀವಿ. ಅದರಲ್ಲಿ ಪ್ರತಿಯೊಂದು ಟೀಮ್ನಲ್ಲಿ ನಮ್ಮ ಅಧಿಕಾರಿಗಳ ಜೊತೆ ಇಬ್ಬರು ಔಟ್ಸೋರ್ಸ್ ಅಲ್ಲಿ ಜನವನ್ನ ಇಬ್ಬರನ್ನ ಪಡ್ಕೊಂಡು ಆ ಪ್ರತಿ ಸ್ಲಮ್ಗೂ ಹೋಗಿ ಸರ್ವೆ ಮಾಡಿ 6 ತಿಂಗಳಲ್ಲಿ ಏನು ಅದನ್ನ ಪೂರ್ಣಗೊಳಿಸೋದಕ್ಕೆ ಅವ್ರಿಗೆ ಬೇಕಾಗಿರುವಂತ ಹಣಕಾಸಿನ ಸೌಲಭ್ಯ ಮತ್ತು ಅವ್ರಿಗೆ ಬೇಕಾದ ಮಾನವ ಸಂಪನ್ಮೂಲವನ್ನು ನಾವು ನೀಡಿದ್ದೀವಿ. ಇದನ್ನ ಕ್ಲೋಸ್ಲಿ ನಾನೇ ಖುದ್ದಾಗಿ ಮಾನಿಟರ್ ಮಾಡಿ ಇನ್ನೊಂದು 6 ತಿಂಗಳಲ್ಲಿ ಎಲ್ಲಿ ನಮಗೆ ಹಕ್ಕುಪತ್ರ ನೀಡೋದಕ್ಕೆ ನಮ್ಮ ಹಕ್ಕು ಸೌಮ್ಯತೆ ನಮಗಿದೆ, ಅದು ಗೌರ್ಮೆಂಟ್ ಲ್ಯಾಂಡ್ ಇರ್ಬೋದು ಅಥವಾ ಸ್ಥಳೀಯ ಸಂಸ್ಥೆಗಳ ಜಮೀನು ಇರ್ಬೋದು, ಅಂಥದ್ರಲ್ಲಿ ನಾವು ಮಾಡ್ತೀವಿ. ಉಳಿದಂತೆ ಪ್ರೈವೇಟ್ ಸ್ಲಮ್ಸ್ ವಿಷಯ ಬಂದಾಗ ಅದನ್ನ ಕಾಯ್ದೆ ಅನುಸಾರ ಅದನ್ನ ಅಕ್ವೈರ್ ಮಾಡಿ ಅವರಿಗೆ ಕಂಪೆನ್ಸೇಷನ್ ನೀಡಿ ನಾವು ಮತ್ತೆ ಅದಕ್ಕೆ ಹಕ್ಕುಪತ್ರ ನೀಡಬೇಕಾದಂತ ಪರಿಸ್ಥಿತಿ ಇದೆ. ಸೊ ಇದಕ್ಕಾಗಿ ನಾವು ಸರ್ಕಾರಕ್ಕೆ ಈಗಾಗಲೇ ಹಿಂದೆ ಕೂಡ ಈ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕೆ ಪ್ರೈವೇಟ್ ಸ್ಲಮ್ಸ್ ಅಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಹಕ್ಕುಪತ್ರ ನೀಡೋದಕ್ಕೆ ಆ ಜಮೀನನ್ನ ಭೂಸ್ವಾಧೀನ ಮಾಡಲು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ವಿ. ಮತ್ತೊಂದು ಬಾರಿ ಅವರು ಟೋಟಲ್ ಎಷ್ಟು ಅಮೌಂಟ್ ಆಗ್ತದೆ ಅಂತ ನಮ್ಮನ್ನ ಅದನ್ನ ಕೇಳಿದ್ರು FD ಇಂದ. ಸೊ ಅದಕ್ಕೆ ಈಗಾಗಲೇ ಏನು ಈ ಪ್ರೈವೇಟ್ ಸ್ಲಮ್ಸ್ ಇದೆ, ಅದಕ್ಕೆ ಬೇಕಾಗುವಂತ ಹಣಕಾಸು ಎಷ್ಟು ಈ ಪ್ರೈವೇಟ್ ಸ್ಲಮ್ಸ್ ನ ಅಕ್ವೈರ್ ಮಾಡಿ ಅವರಿಗೆ ಕಂಪೆನ್ಸೇಷನ್ ನೀಡಿ ಮೂಲ ಓನರ್ಗೆ ಇವನ್ನು ಕೊಡೋದಕ್ಕೆ ಎಷ್ಟು ಹಣಕಾಸಿನ ಅವಶ್ಯಕತೆ ಇದೆ ಅಂತ ಅದನ್ನ ನಾವು ಎಸ್ಟಿಮೇಟ್ ಮಾಡಿಸ್ತಾ ಇದ್ದೀವಿ. ಸೊ ಕೂಡಲೇ ಅದನ್ನ ನಾವು ಎಲ್ಲ ಇದರಿಂದ ಜಿಲ್ಲೆಗಳಿಂದ ಪಡೆದು ಈ ಸರ್ಕಾರಕ್ಕೆ ಇದನ್ನ ಕಳಿಸ್ತೀವಿ. ಇದರಿಂದ ಈ ಹಣಕಾಸಿನ ವ್ಯವಸ್ಥೆಯನ್ನ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಇದನ್ನ ಅಕ್ವೈರ್ ಮಾಡಿ ಕಂಪನ್ಸೇಷನ್. ಈಗ ಎಲ್ಲಾನು ಪ್ರೈವೇಟ್ ಸ್ಲಮ್ಸ್ನೆಲ್ಲ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿಲ್ಲ. ಅದರಲ್ಲಿ ಕೇವಲ ಒಂದು 20 ಸ್ಲಮ್ಸ್ ಮಾತ್ರ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಆಗಿದೆ. ಸೊ ಇದನ್ನ ಮಾನ್ಯ ಅಧ್ಯಕ್ಷರು ಕೂಡ ಈ ಬರುವ ವಿಧಾನಮಂಡಲದ ಅಧಿವೇಶನದಲ್ಲಿ ಈ ವಿಷಯದ ಬಗ್ಗೆ ನಾವು ಪ್ರಶ್ನೆಯನ್ನ ನಾವು ಕೇಳ್ತೀವಿ ಅಂತ ಮಾನ್ಯ ಅಧ್ಯಕ್ಷರು ತಿಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಒತ್ತನ್ನ ಏನು ಲ್ಯಾಂಡ್ ಅಕ್ವಿಷನ್ ಮಾಡಿ ಪ್ರೈವೇಟ್ ಸ್ಲಮ್ಸ್ ಅಲ್ಲಿರುವ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡೋದಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೀವಿ.